ಇದು ದೇವ್ರ ಶೋಲ್ಡ್ರು, ಶೋಲ್ಡ್ರ್ ಇದು ನೋಡಿ. ಇಲ್ಲಿ ತ್ರಿಶೂಲಗಳು ಇಟ್ಟವ್ರೆ. ಇದ್ರ ಹೈಟ್ ಇದೀವಿ ಅಷ್ಟೇ ನಾವು. ಇನ್ನು ಇನ್ನೆಷ್ಟು ಹೈಟ್ ಇರ್ಬೋದು ಮಗಳು ಚೆಕ್ ಮಾಡ್ತಾ ಅಷ್ಟೇ. ತ್ರಿ ಈ ತ್ರಿಶೂಲ ಹೈಟ್ ಇದೀವಿ ಅಷ್ಟೇ. ಆಚೆ ಹಿಂಗೆ ಟಚ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಗ್ಯಾಪಲ್ಲಿದೆ. ಸೆಕ್ಯೂರಿಟಿ ನೋಡ್ತಾ ಇದ್ದಾರೆ ಏನೇನು ಮಾಡ್ತಾರೆ ಅಂತ. ನೋಡಿ ಹಿಂದ್ಗಡೆ ಎಲ್ಲ ಈ ಥರ ಇದೆ.
ಶಶಾಂಕ್ ಹೊಡಿತೀನಿ ನಿನಗೆ.
ಒಬ್ರು ಯಾರೋ ಚಿಕ್ಕ ಮಕ್ಕಳು ಅದ್ರೊಳಗಡೆ ಹೋಗೋಕ್ಕಾಗಲ್ಲ, ಆ ಥರ ಫುಲ್ಲು ಕವರ್ ಮಾಡಿದ್ದಾರೆ. ಫುಲ್ ಬ್ಯಾಕ್ ಸೈಡ್ ಇದು. ಸ್ವಾಮಿ ಮಹಾನ್ ಭಾವ ಕಾಪಾಡಪ್ಪ. ನೋಡಿ ಇದು ಫುಲ್ ಬ್ಯಾಕ್ ಸೈಡ್. ಹಾಂ, ಇದು ಇದು ಫುಲ್ ಬ್ಯಾಕ್ ಸೈಡ್ ಹಿಂಗಿದೆ ಬ್ಯಾಕ್. ನೋಡಿ ಇದು ಡೋರು. ಈ ಡೋರ್ ಇಲ್ಲಿ ಕೀ ಇದೆ ನೋಡಿ, ಇಲ್ಲಿ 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 ಕೀ ಇದೆ. ಇದನ್ನು ಡೋರ್ ಓಪನ್ ಮಾಡಿ ಅವ್ರು ಏನಾದರೂ ಒಳಗಡೆ ಲೈಟಿಂಗ್ಸ್ ಎಲ್ಲ ಬಿಡ್ತಾರೆ ಅಂತ ನನಗೆ ಅನಿಸುತ್ತೆ. ಗೊತ್ತಿಲ್ಲ ಎಷ್ಟು ಮಾತ್ರ ಅಂತ, ಬಟ್ ಅದು ಡೋರು. ಇನ್ನೆಲ್ಲೂ ಇಲ್ಲ ಡೋರ್ ಇದಕ್ಕೆ, ಇಲ್ಲಿ ಮಾತ್ರ ಇದೆ ಡೋರು. ಎಲ್ಲರೂ ಇಲ್ಲಿ ಆರಾಮಾಗಿ ಕೂತಿದ್ದಾರೆ. ಇಲ್ಲೆಲ್ಲ ಇಳಿಸ್ತಾರೆ ಕೆಳಗಡೆಗೆ, ಯಾರು ಮೇಲೆ ಕೂತ್ಕೊಬೇಡ್ರಿ, ಇಳೀರಿ ಇಳೀರಿ ಅಂತ. ಯಾಕಂದರೆ ಲೈಟ್ ಬರೋವಾಗ ಇದ್ರದ್ದು ದೇವ್ರ ಮೇಲೆ ಬರುತ್ತಲ್ಲ. ನೋಡಿ ಜೇನಿದೆ ಅಲ್ಲಿ ಮೇಲ್ಗಡೆ ಕಿವಿ ಹತ್ರ ಜೇನಿದೆ. ಫೋಟೋ ಸೆಕ್ಷನ್ ನಡೀತಾ ಇದೆ ಇಲ್ಲಿ. ನೀವು ಒಂದ್ಸಲ ನೋಡ್ಬಿಡ್ರಿ, ಚೆನ್ನಾಗಿ ನಿಂತಾರೆ ಫೋಟೋಗೆ. ನನ್ನ ಮಕ್ಕಳೆಲ್ಲ ಹೋದ್ರಪ್ಪ ದೇವ್ರೇ, ಎಲ್ಲ ಹೋದ್ರು ಶಿವ.
ಈಗ ಒಂದು ರೌಂಡ್ ಆಯಿತು. ಅದು ನೋಡ್ರಿ ರುದ್ರಾಕ್ಷಿ ಸೆಂಟ್ರಲ್ ನಮಸ್ಕಾರ ಮಾಡಿ ನೋಡಿ. ಇದು ರುದ್ರಾಕ್ಷಿ ಎಷ್ಟು ದಪ್ಪ ಇದೆ ಅಂದರೆ ಅಷ್ಟು ದಪ್ಪ ಇದೆ ನೋಡಿ. ಶಿವ ಸ್ವಾಮಿ ಏನಪ್ಪ, ಎಲ್ಲಾರನ್ನು ಕಾಪಾಡಪ್ಪ ದೇವ್ರೆ. ಹಿಂಗ್ ಬಾ, ಇದು ಇಲ್ಲಿ ಬಾ ಮನು. ಸಣ್ಣ ಸಣ್ಣ ಪಾಪನೂ ಎತ್ಕೊಂಡ್ ಬಂದಿದ್ದಾರೆ, ಗೊತ್ತಾಗ್ತಾ ಇಲ್ಲ. ಬಿಸಿಲು ಇದ್ದವಾಗ ಇದ್ರ ಮೇಲೆ ಹೋಗೋದಕ್ಕೆ ಹಾಕಿದ್ರು ಅನ್ಸುತ್ತೆ. ತಣ್ಣಗಿದೆ. ಇಲ್ಲಿಂದ ನೋಡಿದ್ರೆ ಇದು ಒಳಗಡೆ ಇರೋ ಶಿವನ ಇದು ಕಾಣಿಸುತ್ತೆ ಇಲ್ವಾ ನೋಡಿ. ಇಲ್ಲಿ ಒಳಗಡೆ ಈ ಥರ ಇದೆ. ಇಲ್ಲಿ ಬಾ, ಇಲ್ಲಿ ಕಾಣುತ್ತೆ ನೋಡಿ. ಇಲ್ಲಿ ಒಳಗಡೆ ಇಲ್ಲಿದೆ ನೋಡಿ. ಅಲ್ಲಿಗೆ ಹೋಗಿ ನೀರು ಹಾಕಿ ಬರಬೇಕು. ಅಲ್ಲಿ ತುಂಬಿಕೊಡ್ತಾರೆ ನೀರು. ಫಿಫ್ಟಿ ರುಪೀಸು ನಾವು ಬಂದಾಗ. ಇವಾಗ ಎಷ್ಟಂತ ಗೊತ್ತಿಲ್ಲ. ಅಲ್ಲಿ ನೀರು ಹಾಕಿ ಬರೋದು. ಅಲ್ಲಿ ದೇವರಿದೆ ನಾಗಪ್ಪ ಬಂದ್ಲಾ. ಇಲ್ಲಿ ಪ್ರಸಾದ ಸಿಗುತ್ತೆ ಎಲ್ಲ.